ನ್ಯಾಯಾಂಗ ಭಾಷೆ ಮತ್ತು ಆಡಳಿತ ಭಾಷೆ ಕಡ್ಡಾಯ ಕನ್ನಡವಾದರೆ ಮಾತ್ರ ಕನ್ನಡ ಉಳಿಯುತ್ತದೆ. ವಕೀಲ ವೃತ್ತಿಯಲ್ಲಿ ಪ್ರಾಮಾಣಿಕತೆ ಮತ್ತು ದಕ್ಷತೆಯನ್ನು ತೋರಿದರೆ ವೃತ್ತಿ ಜೀವನ ಸಾರ್ಥಕವಾಗುತ್ತದೆ. ವಕೀಲರ ದಿನಾಚರಣೆ ಮತ್ತು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಅರುಣ್ ಕುಮಾರ್ ಜೆ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕು ವಕೀಲರ ಸಂಘದಿಂದ ವಕೀಲರ ದಿನಾಚರಣೆ ಮತ್ತು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಹೊಸಕೋಟೆ ತಾಲೂಕು ನ್ಯಾಯಾಲಯದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಕೀಲರ ದಿನಾಚರಣೆ ಅಂಗವಾಗಿ ವಕೀಲರಿಗಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡೆ ಸೇರಿದಂತೆ ಸ್ಪರ್ಧೆಗಳನ್ನು ಆಯೋಜಿಸಿದ್ದು, ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಸೇರಿದಂತೆ ವಕೀಲರ ದಿನಾಚರಣೆ ಹಾಗೂ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿ ಪ್ರೊಫೆಸರ್ ಕೃಷ್ಣಪ್ಪನವರಿಂದ ಉಪನ್ಯಾಸವನ್ನು ಕೂಡ ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಅರುಣ್ ಕುಮಾರ್ ಜೈನ್ ಅವರು ಮಾತನಾಡಿ, ವಕೀಲರು ತಮ್ಮ ವೃತ್ತಿ ಬದುಕಿನಲ್ಲಿ ಎಂಟು ದಾರಿದೀಪಗಳನ್ನು ಅಳವಡಿಸಿಕೊಂಡಾಗ ಮಾತ್ರ ವೃತ್ತಿ ಬದುಕು ಸಾರ್ಥಕತೆ ನೀಡುತ್ತದೆ ಹಾಗೂ ಆಡಳಿತ ಭಾಷೆ ಮತ್ತು ನ್ಯಾಯಾಂಗ ಭಾಷೆ ಕನ್ನಡ ಕಡ್ಡಾಯವಾಗಬೇಕು. ಬದುಕಿಗಾಗಿ ಹಲವಾರು ಭಾಷೆಗಳನ್ನು ಕಲಿತರೂ ಕೂಡ ಬಳಕೆಗಾಗಿ ಕನ್ನಡ ಭಾಷೆಯನ್ನು ಅವಲಂಬಿಸಬೇಕು ಎಂದು ಕಿವಿ ಮಾತನ್ನು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಅಪರ ಸಿವಿಲ್ ನ್ಯಾಯಾಧೀಶರಾದ ಚೈತ್ರ ವಿ ಕುಲಕರ್ಣಿರವರು ಮತ್ತು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಸತೀಶ್ ಅವರು ಮಾತನಾಡಿ, ಎಲ್ಲ ವಕೀಲರು ನ್ಯಾಯಾಧೀಶರಲ್ಲ, ಆದರೆ ನ್ಯಾಯಾಧೀಶರೆಲ್ಲರೂ ಕೂಡ ವಕೀಲರಾಗುತ್ತಾರೆ. ಆ ನಿಟ್ಟಿನಲ್ಲಿ ಎಲ್ಲ ವಕೀಲರು ಕೂಡ ನ್ಯಾಯಾಧೀಶರಂತೆ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಬೇಕು. ಹಾಗೆ ಹಣಗಳಿಕೆಗೆ ಮಹತ್ವವನ್ನು ಕೊಡದೆ ವೃತ್ತಿ ಬದುಕಿನಲ್ಲಿ ಪಾಂಡಿತ್ಯವನ್ನು ಹೊಂದಿದಾಗ, ಸಾಮರ್ಥ್ಯವನ್ನು ಗಳಿಸಿದಾಗ ಮಾತ್ರ ವಕೀಲ ವೃತ್ತಿ ಸಾರ್ಥಕವಾಗುತ್ತದೆ ಎಂದರು. ತಾಯಿ ಭುವನೇಶ್ವರಿ ಮಾತೆಗೆ ಪುಷ್ಪ ನಮನಗಳನ್ನು ಸಲ್ಲಿಸುವ ಮುಖಾಂತರವಾಗಿ ಜ್ಯೋತಿ ಬೆಳಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದು ಅಲ್ಲದೆ, ವಕೀಲರಿಗಾಗಿ ಆಯೋಜಿಸಿದ್ದ ವಿವಿಧ ಸಾಂಸ್ಕೃತಿಕ ಮತ್ತು ಕ್ರೀಡೆಗಳು ಸೇರಿದಂತೆ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದ ವಕೀಲರಿಗೆ ಬಹುಮಾನಗಳನ್ನು ಕೂಡ ವಿತರಿಸಿದರು. ಇದೇ ಸಂದರ್ಭದಲ್ಲಿ ಪ್ರೊಫೆಸರ್ ಕೃಷ್ಣಪ್ಪನವರು ವಕೀಲ ದಿನಾಚರಣೆ ಹಾಗೂ ಹಾಗೂ ಕನ್ನಡ ಭಾಷೆಯ ಮಹತ್ವದ ಬಗ್ಗೆ ಅರಿವನ್ನು ಮೂಡಿಸಿದ್ದು, ವಕೀಲರ ದಿನಾಚರಣೆ ಡಿಸೆಂಬರ್ ಮೂರು ಹಾಗೂ ಕನ್ನಡ ರಾಜ್ಯೋತ್ಸವ ನವೆಂಬರ್ನಲ್ಲಿ ಆಚರಿಸಿದ್ದರೂ ಕೂಡ ಹೊಸಕೋಟೆ ತಾಲೂಕು ವಕೀಲರ ಸಂಘ ವಕೀಲರ ಶ್ರಮ ಪ್ರತಿನಿತ್ಯ ಕಲಿಕೆಯದಾಗಿರುತ್ತದೆ. ಹಾಗೆ ಕನ್ನಡ ಭಾಷೆ ಪ್ರತಿನಿತ್ಯ ರಾಜ್ಯೋತ್ಸವವನ್ನು ಆಚರಿಸುವ ಮುಖಾಂತರವಾಗಿ, ಬಳಸುವ ಮುಖಾಂತರವಾಗಿ ಶ್ರೀಮಂತಗೊಳಿಸಬೇಕು ಎಂದರು. ವಕೀಲರ ಸಂಘದ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿಯವರು ಮಾತನಾಡಿ, ಕನ್ನಡ ಭಾಷೆ ಬಳಕೆಯಿಂದ ಮಾತ್ರ ಶ್ರೀಮಂತವಾಗಬೇಕು, ರಾಜ್ಯೋತ್ಸವ ನವೆಂಬರ್ಗೆ ಸೀಮಿತವಾಗಬಾರದು ಮತ್ತು ವಕೀಲರ ದಿನಾಚರಣೆ ಡಿಸೆಂಬರ್ ಮೂರರಂದು ಇದ್ದು, ಫೆಂಗಲ್ ಚಂಡಮಾರುತದಿಂದಾಗಿ ಇಂದು ಆಚರಿಸುತ್ತಿದ್ದು, ವಕೀಲರು ವ್ಯಾಸಂಗ ಮುಗಿದ ತಕ್ಷಣ ಅವರು ಹಣಗಳಿಕೆಗೆ ಮುಂದಾಗದೆ ಕೌಶಲ್ಯತೆಯನ್ನು ಹೊಂದಿದರೆ ಮಾತ್ರ ಅವರು ಸಾರ್ಥಕತೆಯ ವಕೀಲ ವೃತ್ತಿಯನ್ನು ಅನುಭವಿಸಲು ಸಾಧ್ಯವಾಗುತ್ತದೆ ಎಂದರು.
ವಕೀಲರ ದಿನಾಚರಣೆಯನ್ನು ಡಿಸೆಂಬರ್ ಮೂರನೇ ತಾರೀಕು ನಡ್ಕೊಂಡು ಬರ್ತಾ ಇದ್ದೀವಿ.
ತಮಗೆಲ್ಲ ಇತಿಹಾಸವನ್ನು ತಿರುಚಿ ನೋಡಿದಾಗ ಗೊತ್ತಾಗುತ್ತೆ, ಇತಿಹಾಸದ ನಮ್ಮ ಭಾರತದ ಸ್ವಾತಂತ್ರ್ಯಕ್ಕೆ ವಕೀಲರ ಕೊಡುಗೆ ಎಷ್ಟು ಅಪಾರ ಪ್ರಮಾಣದಲ್ಲಿದೆ ಅಂತೇಳಿ. ಅದು ಈಗಲೂ ಸಹ ಮುಂದುವರೆದಿದೆ ಅಂತಂದರೆ ತಪ್ಪಲ್ಲ ಅದು. ಯಾಕೆಂದರೆ ಈಗಿನ ಎಲ್ಲ ಮುಂಚೂಣಿಯಲ್ಲಿರುವಂತಹ ಹಿರಿಯ ವಕೀಲರು ಆಗಿರ್ಬೋದು ಅಥವಾ ಕಾನೂನು ತಜ್ಞರಾಗಿರ್ಬೋದು, ಹಾಗೆ ರಾಜಕೀಯದಲ್ಲಿ ಪ್ರಭಾವಿ ಮುಖಂಡರಾಗಿರ್ಬೋದು, ಎಲ್ಲರೂ ಸಹ ಒಂದು ವಕೀಲರ ನೆಲೆಯಿಂದಲೇ ಬಂದಿರುವಂಥವ್ರು. ಅಂದಾಗ ಈ ದೇಶದ ಎಲ್ಲ ಸಮಗ್ರವಾದಂಥ ರಾಜಕೀಯ, ಸಾಮಾಜಿಕ, ಆರ್ಥಿಕ ಒಂದು ಏನು ನೆಲೆಗಟ್ಟಿದೆ, ಅದಕ್ಕೆ ವಕೀಲರ ಪಾತ್ರ ಬಹಳ ಮುಖ್ಯವಾದಂಥದ್ದು. ಈ ವಕೀಲರು, ನಾನು ಸಹ ಅಲ್ಲಿಂದಲೇ ಇಲ್ಲಿಗೆ ಬಂದಿರೋದ್ರಿಂದ ನನಗೂ ಈಗ ಡಿಸೆಂಬರ್ ಎರಡು ಸಾವಿರದ ಒಂದರಲ್ಲಿ ಎನ್ರೋಲ್ ಆಗಿದ್ದರು. ಎರಡು ಇಪ್ಪತ್ತ ಮೂರು ವರ್ಷದ ಒಂದು ಪಯಣ, ಹತ್ತು ವರ್ಷ ನ್ಯಾಯಾಧೀಶರಾಗಿ ಹದಿಮೂರು ವರ್ಷ ವಕೀಲರಾಗಿ ಕೆಲಸ ಮಾಡಿ ಬಂದಿರೋದ್ರಿಂದ ನನಗೂ ಗೊತ್ತು ವಕೀಲಕ್ಕೆ ಏನಾಗಿರ್ ಏನಾಗಿದೆ, ಈಗ ಇತ್ತೀಚೆಗೆ ಯಾವ ರೀತಿಯಾದಂಥ ಒಂದು ಹಂತವನ್ನು ತಲುಪ್ತಾ ಇದೆ ಅಂತೇಳಿ. ಆಗ ಲಾಸ್ಟ್ ಟೈಮು ಲೋಕ ಅದಾಲತ್ನಲ್ಲಿ, ಅಲ್ಲ ಸಾರಿ, ಅಡ್ವೊಕೇಟ್ಸ್ ಡೇನಲ್ಲಿ ನಮ್ಮ ಬಸವರಾಜ ಸನ್ನಿಧಿಯವರು ಸೆವೆನ್ ಲ್ಯಾಂಪ್ಸ್ ಬಗ್ಗೆ ಎಲ್ಲ ಹೇಳಿದರು ತಮಗೆ. ಸೆವೆನ್ ಲ್ಯಾಂಪ್ಸು ಏನೇನೆಲ್ಲ ಲ್ಯಾಂಪ್ಸ್ಗಳಿದೆ ನಮಗೆ, ವಕೀಲರು ಏನೆಲ್ಲ ಒಂದು ದೀಪಗಳನ್ನು, ದಾರಿ ದೀಪಗಳನ್ನು ನಾವು ಅಳವಡಿಸ್ಕೋಬೇಕು ಅಂತೇಳಿ. ಅದರಲ್ಲಿ ಸೆವೆನ್ ಲ್ಯಾಂಪ್ಸಲ್ಲಿ ಏಳನ್ನು ಅವರು ಆಗಲೇ ಹೇಳಿದ್ದಾರೆ. ಒಂದು ಹಾನೆಸ್ಟಿ, ಅಂದರೆ ಪ್ರಾಮಾಣಿಕತೆ. ನಮ್ಮ ವೃತ್ತಿನಲ್ಲಿ ನಾವು ಪ್ರಾಮಾಣಿಕರಾಗಿ ಕೆಲಸ ಮಾಡಬೇಕು. ಅದು ನಮ್ಮ ಪ್ರಾಮಾಣಿಕತೆ ಅನ್ನೋದು ಆ ಕಕ್ಷಿಗಾರನಿಗೂ ಸೇರಿರಬೇಕು. ಅದು ನಾವು ವಕೀಲರಾಗಿ ಕೆಲಸ ಮಾಡುವಾಗ ನಮ್ಮ ಕಕ್ಷಿಗಾರನಿಗೆ ನಾವೆಷ್ಟು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದು, ಹಾಗೆ ನ್ಯಾಯಾಲಯದಲ್ಲಿ ಪ್ರಾಮಾಣಿಕತೆಯಿಂದ ಇರುವಂಥದ್ದು ಒಬ್ಬ ವಕೀಲರಾದಂಥ ಒಂದು ಸೆವೆನ್ ಲ್ಯಾಂಪ್ಸಲ್ಲಿ ಮೊದಲನೇ ದಾರಿದೀಪ ಅದು. ಹಾಗೆ ಕರೇಜ್ ಅಂತೇಳಿ ಧೈರ್ಯ, ಅದು ಪ್ರತಿಯೊಬ್ಬ ವಕೀಲರಿಗೂ ಇರಬೇಕಾದಂಥ ಒಂದು ಗುಣ, ಅದು ಬಹಳ ಮುಖ್ಯವಾದಂಥ ಗುಣ. ಯಾಕೆಂದರೆ ಇಲ್ಲ ಅಂತಂದರೆ ಆ ವಕೀಲಿಕೆ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತದೆ ಈಗಿನ ಸಂದರ್ಭದಲ್ಲಿ. ಆ ರೀತಿಯಾದಂಥ ಧೈರ್ಯ ಬರೀ ನಾವು ಏನೋ ಅಂತೀವಲ್ಲ ಬಣ್ಣ ಧೈರ್ಯ ಅಂತ ಅಲ್ಲ, ಅದು ಅದು ಒಂದು ಕಾನೂನಿನಾತ್ಮಕವಾಗಿ ಅವರಿಗೆ ಕಾನೂನಿನಲ್ಲಿ ಹಿಡಿತವನ್ನು ಇದ್ದು ಕಾನೂನಿನ ಜ್ಞಾನವನ್ನು ಅಳವಡಿಸ್ಕೊಂಡು ನ್ಯಾಯಾಲಯದ ಹೊರಗೆ ಇರ್ಬೋದು ಅಥವಾ ನ್ಯಾಯಾಲಯದ ಒಳಗೂ ಸಹ ಅವರು ಆ ರೀತಿಯಾದಂಥ ಒಂದು ಕರೇಜನ್ನು ತೋರಿಸುವಂಥ ಒಂದು ಕೆಲಸವನ್ನು ಮಾಡಬೇಕಾಗ್ತದೆ. ಹಾಗೆ ವಿಟ್ ಅಂತೇಳಿ ಅಂದರೆ ಬುದ್ಧಿ, ನಮ್ಮ ಬುದ್ಧಿ ಎಷ್ಟು ಮಟ್ಟಿಗೆ ಇರಬೇಕು ಅಂತ. ಈಗ ನಾವೆಲ್ಲ ನೋಡ್ತಾ ಇದ್ದೀವಿ, ಪ್ರತಿಯೊಂದು ಮೊಬೈಲು ಅಥವಾ ಏನು ನಾವು ಎಲೆಕ್ಟ್ರಾನಿಕ್ ಗೂಡ್ಸ್ಗಳನ್ನ ಪರ್ಚೇಸ್ ಮಾಡ್ತೀವಿ, ಹಾಗಾಗಿ ನಮಗೆಲ್ಲ ಅವರು ಒಂದು ಮೆಸೇಜ್ ಮಾಡ್ತಾ ಇರ್ತಾರೆ, ಅಪ್ಡೇಟ್ ಮಾಡ್ಕೊಳ್ಳಿ ಅಂತೇಳಿ. ಅಪ್ಡೇಟನ್ನು ನಾವು ಸಕ್ಸಸ್ಫುಲ್ ಮಾಡ್ಕೋಬೇಕು ಅಂತಂದರೆ ನಮಗೆ ವಕೀಲರಿಗಿರುವಂಥದ್ದು ವಿದ್ಯೆ ನಾವು ಕಲೀಲೇಬೇಕು. ಅದಕ್ಕೆ ವಕೀಲರುಗಳನ್ನೆಲ್ಲ ಲರ್ನೆಡ್ ಅಂತಲೇ ಹೇಳೋದು, ಲರ್ನೆಡ್ ಜಡ್ಜ್ ಅಂತಲೂ ಹೇಳ್ತಾರೆ, ಲರ್ನೆಡು ಅಡ್ವೊಕೇಟ್ ಅಂತ. ಅಂದರೆ ಅವರು ಜೀವನ ಪರ್ಯಂತ ಕಲಿಕೆಯಲ್ಲಿ ತೊಡಗುವಂಥ ವ್ಯಕ್ತಿ ಆಗಿರೋದ್ರಿಂದ ಅವರು ಎಷ್ಟು ಕಲಿತಾರೆ ಅದಕ್ಕಿಂತಲೂ ಬಹಳ ಮುಖ್ಯವಾಗಿ ಕಲಿಬೇಕಾದಂಥ ವಿಚಾರಗಳು ಸಾಕಷ್ಟಿದೆ. ಆ ಒಂದು ಕಲಿಕೆಯಲ್ಲಿ ಇರಬೇಕಾದಂಥದ್ದು. ಅದೇ ರೀತಿ ಇಂಡಸ್ಟ್ರಿ ಅಂತೇಳಿ ಉದ್ಯಮ, ನಾವು ಎಷ್ಟು ಈಗಿನ ಕಲಿಕೆ ಅಂದ್ರೇ ನಾವು ಎಷ್ಟು ಮಟ್ಟಿಗೆ ನಾವು ಕಾನೂನು ತಿಳ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಆ ಒಂದು ಪಾಂಡಿತ್ಯವನ್ನು ವ್ಯಕ್ತಪಡಿಸುವಂಥದ್ದು ನ್ಯಾಯಾಲಯದ ಆವರಣದಲ್ಲಿ ಅಥವಾ ನ್ಯಾಯಾಲಯದ ಸಭಾಂಗಣದಲ್ಲಿ ಮಾತ್ರವೇ. ನಾವು ನಮ್ಮ ಆಫೀಸಲ್ಲಿ ಆರ್ಗ್ಯುಮೆಂಟ್ ಮಾಡೋಕ್ಕಾಗೋದೇ ಇಲ್ಲ. ಅಥವಾ ನಾವು ನಮ್ಮ ವೃತ್ತಿ ಚಾತುರ್ಯವನ್ನು ತೋರಿಸ್ಬೇಕು ಅಂತಂದರೆ ನಮ್ಮ ವಾದ ಮಂಡನೆಯಿಂದ ಆಗಿರ್ಬೋದು, ನಮ್ಮ ಪ್ಲೀಡಿಂಗ್ಸಿಂದ ಆಗಿರ್ಬೋದು, ಅಥವಾ ನಾವು ಹೇಗೆ ಯಾವ ರೀತಿಯಲ್ಲಿ ಪ್ರಕರಣವನ್ನು ನಡೆಸ್ತೀವಿ ಅನ್ನೋ ಒಂದು ಇದರಿಂದ ಚಾತುರ್ಯತೆಯಿಂದ ನಾವು ಅದನ್ನು ತಿಳ್ಕೊಬೇಕಾಗ್ತದೆ. ಅದೇ ರೀತಿ ಎಲಾಕ್ವೆನ್ಸ್ ಅಂತಂದರೆ ಚಾತುರ್ಯತೆ ಎಷ್ಟಿರ್ಬೋದು, ಇದೆಲ್ಲ ಒಂದೇ ರೀತಿಯಾದಂಥ ಒಂದು ವಿಚಾರಗಳು. ನಾವು ಚಾತುರ್ಯತೆ ಅಂತಂದರೆ ಬರೀ ಮಾತಿನಲ್ಲಿ ಮರಳು ಮಾಡುವಂಥದ್ದಲ್ಲ, ಅದು ನಮ್ಮ ಕೃತಿಗಳಲ್ಲೂ ಸಹ ವ್ಯಕ್ತಪಡಿಸುವಂಥ ಒಂದು ಸಾಮರ್ಥ್ಯವನ್ನು ವಕೀಲರು ಬೆಳೆಸ್ಕೊಳ್ಳಬೇಕು. ಹಾಗೆ ಜಡ್ಜ್ಮೆಂಟ್ ಅಂದರೆ ತೀರ್ಪು ಯಾವ ರೀತಿ ಇರ್ತದೆ, ಪ್ರಕರಣವನ್ನು ಯಾವುದೇ ಒಬ್ಬ ಕಕ್ಷಿಗಾರ ನ್ಯಾಯ ನಮ್ಮ ವಕೀಲರ ಹತ್ತಿರ ತಂದು ಕೊಟ್ಟಾಗ ಅವ್ರಿಗೆ ಏನು ಒಂದು ನೇರವಾಗಿ ಹೇಳುವಂಥ ಒಂದು ಸ್ವಭಾವವನ್ನು ವಕೀಲರು ಬೆಳೆಸ್ಕೋಬೇಕು ಅಂತಂದರೆ ಅದರ ಅವರು ವಕೀಲರು ಒಂದು ಕೇಸನ್ನು ತಂದುಕೊಟ್ಟಾಗಲೇ ಗೊತ್ತಾಗ್ಬೋದು ವಕೀಲರಿಗೆ ಇದರಲ್ಲಿ ಎಷ್ಟು ಸತ್ಯ ಅಸತ್ಯತೆ ಏನಿದೆ, ಅದರ ಏನಾಗ್ಬೋದು ಮುಂದೆ ಅನ್ನೋದ್ರ ಬಗ್ಗೆ ಕಕ್ಷಿಗಾರರಿಗೆ ತಿಳುವಳಿಕೆ ಕೊಟ್ಟಾಗ ಮಾತ್ರನೇ ಅದು ಅವರು ಒಂದು ಏನು ವಕೀಲಿಕೆಯಲ್ಲಿ ಒಂದು ಎಥಿಕ್ಸು ಏನಿದೆ ಅನ್ನೋದನ್ನು ಗೊತ್ತುಪಡಿಸ್ಕೋ ಆಗೋದು ಸಾಧ್ಯತೆ ಇರುತ್ತೆ. ಹಾಗೆ ಫೆಲೋಶಿಪ್ ಅಂತೇಳಿ ಭಾಳ ಮುಖ್ಯವಾದಂಥದ್ದು ಇತ್ತೀಚಿನ ಸಂದರ್ಭಗಳಲ್ಲಿ ಫೆಲೋಶಿಪ್ ಎಷ್ಟಿರಬೇಕು ಅಂತೇಳಿ, ನಮ್ಮ ಏನು ಸಹೋದರ ಭಾವತ್ವ ಸಹಬಾಳ್ವತೆ ಏನಿರಬೇಕು ಅಂತ. ಯಾಕೆಂದರೆ ನಾವು ನ್ಯಾಯಾಲಯದಲ್ಲಿ ನೋಡ್ತಾ ಇರ್ತೀವಿ, ನಾನು ವಕೀಲರಾಗಿದ್ದಾಗಲೂ ನೋಡಿದ್ದೀನಿ. ನಾನು ನಮ್ಮ ಪ್ರಾಕ್ಟೀಸ್ ಮಾಡುವಾಗ ಸೀನಿಯರ್ಸ್ಗಳು ಅವರ ಕೆಳಗಡೆ ಕಾಲು ಕೆಳಗಡೆ ಇರುವಂಥದ್ದನ್ನು ತೆಗೆದು ಹೊಡೆದ್ಬಿಡ್ತೀನಿ ಅನ್ನೋ ಲೆವೆಲಿಗೆ ಮಾತಾಡ್ತಾರೆ ಅಡ್ವೊಕೇಟ್ಸ್ಗಳು, ಆಪೋಸಿಟ್ ಅವ್ರ ಅಡ್ವೊಕೇಟ್ಸ್ಗಳನ್ನೇ. ಆ ರೀತಿ ಪರ್ಸ್ನಲ್ ಆಗಿ ಹೋಗುವಂಥದ್ದು ವಕೀಲರ ಒಂದು ಎಥಿಕ್ಸ್ಗೆ ತುಂಬಾ ವಿರುದ್ಧವಾದಂಥದ್ದು. ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಮುಂದೆ ಏನೇ ಆರ್ಗ್ಯುಮೆಂಟ್ ಮಾಡಿದರೂ ಅದು ಪರಸ್ಪರ ಪ್ರಕರಣಕ್ಕೆ ಸಂಬಂಧಪಟ್ಟದ್ದೇ ಇರಬೇಕೇ ಹೊರತು ಅದು ವೈಯಕ್ತಿಕವಾಗಿ ಹೋದರೆ ಅದನ್ನು ಎಥಿಕ್ಸ್ ಅನ್ನೋದಿಲ್ಲ. ಇಡೀ ವಕೀಲರ ವೃಂದನೇ ಅವರು ಎನಿಮಿಗಳಾಗಿ ಒಂದು ಶತ್ರುತ್ವದಲ್ಲಿ ನೋಡ್ಕೋಬೇಕಾಗ್ತದೆ. ಆದ್ದರಿಂದ ಸಹಬಾಳ್ವೆಯನ್ನು, ಅದು ಒಂದು ಸಹೋದರ ಭಾವತ್ವವನ್ನು ಬೆಳೆಸ್ಕೊಂಡಾಗ ಮಾತ್ರನೇ ನಾವು ಒಂದು ಬಾರ್ ಅಸೋಸಿಯೇಷನ್ ಅಂದರೆ ಬಾರ್ಗೆ ಗೌರವ ಕೊಟ್ಕೊಂಡು ನಮ್ಮ ನ್ಯಾಯಾಲಯದ ಕಾರ್ಯಕಲಾಪಗಳನ್ನು ಮಾಡೋದಕ್ಕೆ ಬಹಳ ಮುಖ್ಯವಾಗ್ತದೆ.
ಸಿವಿಲ್ ನ್ಯಾಯಾಧೀಶರು ಹೇಳ್ದಂಗೆ ಒಬ್ಬ ಅಡ್ವೊಕೇ ಒಬ್ಬ ವಕೀಲನಿಗೆ ಬೇಕಾದಂಥ ಒಂದು ಏಳು ದಾರಿದೀಪಗಳು ಯಾವ್ಯಾವು ಅಂತ ಹೇಳಿದ್ದಾರೆ. ಮತ್ತು ನಾನು ಹೆಚ್ಚಾಗಿ ಹೇಳ್ಬೇಕಂದ್ರೆ ನಾನು ದೊಡ್ಡವ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ನಾನು ಜೂನಿಯರ್ಸ್ ಲಾಯರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಎಷ್ಟೋ ಜೂನಿಯರ್ಸ್ ಲಾಯರ್ಗಳು ಇವತ್ತು ಬರ್ತಾರೆ, ಭಾಳಷ್ಟು ಜನ ಬರ್ತಾ ಇದ್ದಾರೆ, ಹಾಗೆ ಹೊರ್ಟೋಗ್ಬಿಡ್ತಾ ಇದ್ದಾರೆ, ಕೋರ್ಟಿಗೆ ಬರ್ತಾ ಇಲ್ಲ. ಯಾಕಂದರೆ ಅವ್ರಿಗೊಂದು ಒಳ್ಳೆ ಪ್ಲಾಟ್ಫಾರಮ್ಗಳು ಸಿಗ್ತಾ ಇಲ್ಲ. ಯಾರ್ಯಾರು ಪ್ಲಾಟ್ಫಾರಮ್ಗಳು ಸಿಗ್ತಾ ಇದೆ ಅವರೆಲ್ಲ ಮೇಲಕ್ಕೆ ಹೋಗ್ತಾ ಇದ್ದಾರೆ ಹೊರತು ಯಾರ್ಯಾರು ಪ್ಲಾಟ್ಫಾರಮ್ಗಳು ಸಿಗ್ತಾ ಇಲ್ಲ ಅವರೆಲ್ಲ ಅರ್ಧದಲ್ಲೇ ಮೊಟಕುಗೊಳಿಸಿ ಹೋಗ್ತಾ ಇದ್ದಾರೆ. ಕಾರಣ ಇಷ್ಟೇ, ಆ ಪ್ಲಾಟ್ಫಾರಮ್ನ ನಾವು ಹೇಗೆ ವೃದ್ಧಿಸ್ಕೊಳ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲದೆ ಇರೋವಂಥ ವಿಚಾರ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಅಪ್ ಹಂಗಾಗಿ ಪ್ರತಿಯೊಬ್ಬ ವಕೀಲರಿಗೆ ನಾನು ಹೇಳೋದು ಇಷ್ಟೇ, ಜೂನಿಯರ್ ವಕೀಲರಿಗೆ ಎಸ್ಪೆಷಲಿ, ನಾವುಗಳು, ನಾನು ಜೂನಿಯರೇ, ಅದಕ್ಕಾಗಿ ನಾವುಗಳು ಆದಷ್ಟು ನಮ್ಮ ವಕೀಲ ವೃತ್ತಿ ಆಗಿರ್ಬೋದು, ಯಾವುದೇ ಒಂದು ವೃತ್ತಿಲಿ ಒಂದು ಇನೋವೇಟಿವ್ ಸ್ಕಿಲ್ಸ್ಗಳನ್ನ ಬೆಳೆಸ್ಕೊಳ್ಬೇಕು. ಕೇವಲ ಒಬ್ಬರು ಹಾಕೊಟ್ಟಂಥ ದಾರಿ ಅನ್ನೋದೇ ಒಂದು ದಾರಿ ಆಗಿರಬಾರ್ದು. ಅದು ಬಿಟ್ಟು ಯಾಕಂದರೆ ನಮ್ಮ ವಕೀಲ ವೃತ್ತಿ ಅನ್ನೋದೇ ನಮ್ಮ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹೇಳ್ತಿದ್ದಂಗೆ ಒಬ್ರಿಗೆ ಮಾತ್ರ ಜಾಸ್ತಿ ಕರೀತಾರೆ ಲರ್ನರ್ ಅಂತೇಳಿ, ಬರೀ ಅದು ವಕೀಲರಿಗೆ ಮಾತ್ರ. ಯಾಕಂದರೆ ಅವರು ಪ್ರತಿನಿತ್ಯ ಒಂದು ಅಭ್ಯಾಸದಲ್ಲಿ ತೊಡಗಿರೋದ್ರಿಂದ ಅವ್ರುಗಳು ಮಾತ್ರ ಅವ್ರಿಗೆ ಮಾತ್ರ ಲರ್ನಡ್ ಅಂತೇಳಿ ಕರೀತಾರೆ ಅತಿ ಹೆಚ್ಚಾಗಿ. ಹಂಗಾಗಿ ಪ್ರತಿಯೊಬ್ಬರು ನಾವೊಂದು ನಮ್ಮ ವಕೀಲ ವೃತ್ತಿಯಲ್ಲಿ ಭಾಳಷ್ಟು ಇನೋವೇಟಿವ್ ಸ್ಕಿಲ್ಸ್ಗಳನ್ನ ಮಾಡಬೇಕು. ಯಾಕೆ ನಾವು ಈ ಪ್ರಾವಿಷನ್ಸ್ನ ಅಪ್ಲೈ ಮಾಡಬಾರ್ದು, ಯಾಕೆ ಇದು ಮಾಡಬೇಕು ಅನ್ನೋ ಒಂದು ಇನೋವೇಟಿವ್ ನಮ್ಮ ಆನರಬಲ್ ಹೈಕೋರ್ಟ್ ಕರ್ನಾಟಕದ ಜಸ್ಟಿಸ್ ಹರೀಶ್ ಕುಮಾರ್ ಸಾಹೇಬರು ಒಂದು ಜಾನ್ ಡೂರೆ ಅನ್ನೋ ಪ್ರಕರಣದಲ್ಲಿ ಹೇಳ್ತಾರೆ, ಪ್ರತಿಯೊಬ್ಬ ನ್ಯಾಯಾಧೀಶ, ಅದು ನ್ಯಾಯಾಧೀಶರಿಗಿರ್ಬೋದು ಅಥವಾ ವಕೀಲರಿಗೆ ಇರ್ಬೋದು, ಪ್ರತಿಯೊಬ್ಬರು ಒಂದು ಒಂದೇ ಪ್ರಾವಿಷನಲ್ಲಿ ಒಂದೇ ಅದು ಸೀಮಿತವಾಗಿ ಇರಬೇಕು ಅಂತೇಳಿ ಹೋಗಬಾರ್ದು. ಯಾಕಂದರೆ ವಕೀಲರಿಗೆ ವಕೀಲ ವೃತ್ತಿಯಲ್ಲಿ ಅಥವಾ ಒಂದು ನ್ಯಾಯ ನಿರ್ಣಯದಲ್ಲಾಗಲಿ ಒಂದು ಹೊಸ ನಾವೀನ್ಯತೆಯನ್ನು ತೋರಿಸ್ಬೇಕು, ಒಂದು ಇನೋವೇಷನ್ನ ಮಾಡಬೇಕು. ಯಾಕೆ ಈ ರೀತಿಯೂ ಆಗಬಾರ್ದು ಅಂತ.
ಎಲ್ಲರಿಗೂ ವಕೀಲರ ಆ, ದಿನಾಚರಣೆ ಶುಭಾಶಯಗಳನ್ನು ತಿಳಿಸ್ತಾ, ಆ, ಯೋ- ಅದು all agreements are not contract, all contracts are agreement ಅನ್ನೋ ಥರ ಎಲ್ಲ ವಕೀಲರು ಜಡ್ಜಸ್ ಆಗಲಿಕ್ಕಿಲ್ಲ, ಬಟ್ ಎಲ್ಲ ಜಡ್ಜಸ್ಗಳು ವಕೀಲರಾಗಿಯೇ ಜಡ್ಜ್ಗಳಾಗಿರೋದ್ರಿಂದ ಆ, ವಕೀಲಿ ಆಗಿ ವಕೀಲೆ ಆಗಿ ಒಂದು ಎರಡು ವರ್ಷ ಮಾತ್ರ ನಾನು ಪ್ರಾಕ್ಟೀಸ್ ಮಾಡಿದ್ದು. ಜಡ್ಜ್ ಆಗಿ ಆರು ವರ್ಷ ಆಗಲಿಕ್ಕೆ ಬಂತು. ಸೊ ನಾನು ಜಡ್ಜ್ ಆದಮೇಲೆ ವಕೀಲಿಕೆ ಹೇಗೆ ಮಾಡ್ಬೇಕು ಮಾಡ್ಬೋದಿತ್ತು ಅಂತ, ಒಂದು ವೇಳೆ ಈಗ ಬಂದಿರೋ ನಾಲೆಜ್ ಆವಾಗಲೇ ಇದ್ದರೆ ಜಡ್ಜ್ ಆಗ್ತಿರ್ಲಿಲ್ಲ ಅಂತ ಅನಿಸುತ್ತೆ ನನಗೀಗ. ಸಾಹೇಬ್ರಾಗಲೇ ಹೇಗಿರಬೇಕು ಅಂತ ಎಲ್ಲ ಹೇಳಿಕೊಟ್ರು. ನಿಜವಾಗ್ಲೂ ಅದು ನಮ್ಮ ಆ, ಹಿರಿಯ ನ್ಯಾಯ ನ್ಯಾಯವಾದಿಗಳನ್ನು ನೋಡಿದ್ರೆ ಈಗಲೂ ಕೂಡ ನಮ್ಮ ಮುಂದೆ ಎಷ್ಟೋ ಹಿರಿಯ ನ್ಯಾಯವಾದಿಗಳು ಡೈಲಿ ಬರ್ತಾ ಇರ್ತಾರೆ, ಸೀನಿಯರ್ಸು. ಅವರ ಒಂದು ನಾಲೆಜಿಗೆ ಕಂಪೇರ್ ಮಾಡಿದರೆ ನಮಗೆ ತುಂಬ ಕಡಿಮೆ ಇರೋ ನಾಲೆಜು ಮತ್ತು ಅವರ ಸವಲತ್ತುಗಳಿಗೆ ಹೋಲಿಸ್ಕೊಂಡ್ರೆ ನಮಗೆ ಸವಲತ್ತುಗಳು ಜಾಸ್ತಿ. ಅವ್ರು ಕಡಿಮೆ ಸವಲತ್ತಲ್ಲಿ ಜಾಸ್ತಿ ಜ್ಞಾನ ಪಡೆದಿದ್ದಾರೆ, ನಾವು ಜಾಸ್ತಿ ಸವಲತ್ತಲ್ಲಿ ಕಡಿಮೆ ಜ್ಞಾನ ಪಡಿತಾ ಇದ್ದೀವಿ. Because ನನ್ನ ಪರ್ಸ್ನಲ್ ಒಪಿನಿಯನ್ ಅಂದರೆ, ಏನು ನೀನು ಡಿಗ್ರಿ ಮುಗಿಸಿದ ತಕ್ಷಣ ನಾನು ಅರ್ನ್ ಮಾಡಬೇಕು, ನನಗೆ ದುಡ್ಡು ಬಂದುಬಿಡ್ಬೇಕು, ನಾನು ಅದು ಕೊಂಡ್ಕೋಬೇಕು, ಇದು ಕೊಂಡ್ಕೋಬೇಕು ಅನ್ನೋ ಒಂದು ಆಶಾಭಾವನೆಯಿಂದಲೇ ನಾವು ವೃತ್ತಿಗೆ ಆಗಮಿಸ್ತಾ ಇದ್ದೀವಿ. ಅದು ಆ, ತಪ್ಪು ಕಲ್ಪನೆ ಅಂತ ನನ್ನ ಒಂದು ಆ, ವೈಯಕ್ತಿಕ ಅಭಿಪ್ರಾಯ. ಫಸ್ಟು ನಾವು ಎಷ್ಟು ಜ್ಞಾನವನ್ನು ನಾವು ಇಲ್ಲಿ ಆ, ಅರ್ಜನೆಯನ್ನು ಮಾಡ್ತೀವಿ, ಜ್ಞಾನಾರ್ಜನೆಯನ್ನು ಮಾಡ್ತೀವಿ, ಅಷ್ಟು ದುಡ್ಡು ತಾನಾಗೆ ನಮ್ಗೆ ಬರ್ತಾ ಹೋಗುತ್ತೆ ಅನ್ನೋ ನಾವು ಫುಲ್ ಅದನ್ನ ಮನಸ್ಸಿಗೆ ಹಂಚ್ ಮನಸ್ಸಲ್ಲಿ ಇಟ್ಕೊಂಡು ನಾವು ನಮ್ಮ ವೃತ್ತಿಯನ್ನು ಮಾಡಬೇಕು. ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿದರೆ ದುಡ್ಡಿಲ್ಲದೆ ಜೀವನ ಮಾಡಲಿಕ್ಕಾಗಲ್ಲ, ಅದು ಕರೆಕ್ಟು. ಬಟ್ ಒಂದು ಎಕ್ಸ್ಟೆಂಟ್ ಅಂತ ಇರುತ್ತೆ. ಸೊ ಒಂದು ಸ್ವಲ್ಪ ದುಡ್ಡು ಬಂದ ತಕ್ಷಣ ದುಡ್ಡಿಂದನೇ ಹೋಗ್ಬಿಡೋದಲ್ಲ. ಅದಕ್ಕೆ ಆ ನಾವು ನಮ್ಮ ವೃತ್ತಿಗೆ ಎಷ್ಟು ಮಟ್ಟಿಗೆ ನಾವು ಜಸ್ಟಿಸ್ ಕೊಡ್ತಾ ಇದ್ದೀವಿ, ನ್ಯಾಯ ಒದಗಿ ನ್ಯಾಯ ಒದಗಿಸ್ತಾ ಇದ್ದೀವಿ ಅನ್ನೋದನ್ನು ನಾವು ನೋಡ್ಕೋಬೇಕಾಗತ್ತೆ.
ಕನ್ನಡಕ್ಕೆ ಏನು ಕೊಡುಗೆ ಅನ್ನೋದಕ್ಕೆ ಈಗಾಗಲೇ ನಾನು ಕನ್ನಡದಲ್ಲಿ ಒಂದು ಚಲನಚಿತ್ರನ ಮಾಡಿದ್ದೆ, ಪ್ರಜಾರಾಜ್ಯ ಅಂತ. ಅದು ಮುಂದಿನ ತಿಂಗಳು ಓ ಟಿ ಟಿ ರಿಲೀಸ್ ಆಗುತ್ತೆ. ಎರಡನೇದೇನೆಂದರೆ ಒಂದು ಇಂಪಾರ್ಟೆಂಟ್ ಥಿಂಗು, ಈಗ ಇನ್ನೊಂದು ಟೂ ಪ್ಲಸ್ ಅಂತ ಒಂದು ಮೂವಿ ನಡೀತಾ ಇದೆ ಆಲ್ರೆಡಿ. ಅದರಲ್ಲಿ ಒಂದು ಕನ್ನಡದ ಹಾಡು ಮಾಡಿದ್ದೀವಿ. ಅಂದರೆ ಕನ್ನಡದ ಬಗ್ಗೆ ಅಲ್ಲ, ಕನ್ನಡದ ಹಾಡು. ಆ ಒಂದು ಹಾಡನ್ನು ಇದೇ ಲೊಕೇಶನ್ನು, ಕನ್ನಡದ ಲೊಕೇಶನ್ನು, ಕನ್ನಡದೇ ಇದರಲ್ಲಿ ತಗೊಂಬಿಟ್ಟು ಮೂವತ್ತೆರಡು ಭಾಷೆಯಲ್ಲಿ ಕನ್ವರ್ಟ್ ಮಾಡಿದ್ದೀವಿ. ಏನಕ್ಕಂದರೆ ಅಂದರೆ ನಮ್ಮ ಕನ್ನಡದಲ್ಲೇ ಹದಿನಾರು ಲ್ಯಾಂಗ್ವೇಜ್ ಇದೆ. ನೋಟ್ ಮೇಲಿರತಕ್ಕಂಥ ಎಲ್ಲ ಲ್ಯಾಂಗ್ವೇಜು, ಅದು ಬಿಟ್ಟು ಇಂಗ್ಲೀಷು, ಆ ಕಡೆ ಜಪಾನೀಸು, ಶ್ರೀಲಂಕನ್, ಅರೇಬಿಕ್, ಸೊ ಎಲ್ಲ ಲ್ಯಾಂಗ್ವೇಜಸ್ ಬಂದಿದೆ. ಅಲ್ಲಿ ನಾನು ಒಂದು ಹೇಳ್ಕೊಳಕ್ಕೆ ಏನು ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಹೆಮ್ಮೆ ಅಂದರೆ ಅವರು ಇದ್ದಾರೆ, ಅವ್ರು ನೋಡ್ತಾರೆ ಇಂಗ್ಲೀಷು ಅಂದ್ಬಿಟ್ಟು ಅಲ್ಲೋಗಿ ಶೂಟ್ ಮಾಡಲಿಲ್ಲ ನಾವು. ನಮ್ಮ ಕನ್ನಡದ ನಮ್ಮ ಕನ್ನಡದ ಶೂಟ್ ಮಾಡ್ಕೊಂಡು ಅವ್ರು ಅದನ್ನು ನೋಡಲಿ ಅಂತ ಮಾಡ್ಕೊಟ್ಟಿದ್ದೀವಿ. ಅಂದರೆ ಎಲ್ಲ ಕನ್ನಡದ ಹೋಗ್ಬೇಕು, ರೀಚ್ ಆಗ್ಬೇಕಂತ ನಮಗೆ. ಇಲ್ಲಿ ನಮ್ಮ ಒಂದು ಸ್ವಾರ ಸ್ವಾರಸ್ಯ ಏನಿದೆ, ನಮ್ಮಲ್ಲಿ ಏನಿದೆ, ಅವ್ರು ಅದನ್ನು ನೋಡಬೇಕು. ಓ, ಇದು ಅಲ್ಲಿದೆ, ಎಲ್ಲಿನ ಸಾಂಗು, ಕನ್ನಡದಿದು, ಕನ್ನಡದವ್ರು ಮಾಡಿದಾರಂತೆ, ಕನ್ನಡ ಕನ್ನಡ ಅಂತ ಬರ್ಬೇಕು ಅವ್ರಿಗೆ. ಇದು ಕೆಲವು ಸಾಂಗಲ್ಲಿ ಇವನ್ ಡೈಲಾಗ್ಸ್ ಎಲ್ಲ ಕನ್ನಡದಲ್ಲೇ ಇಟ್ಟಿದ್ದೀವಿ. ಎಲ್ಲ ಸಾಂಗಲ್ಲೂ ಕನ್ನಡದಲ್ಲೇ ಬರುತ್ತೆ ಮಧ್ಯದಲ್ಲಿ ಡೈಲಾಗ್ಸ್ ಎಲ್ಲ. ಸೊ ಅದನ್ನೇ ಮಾಡಿ ಇಟ್ಟಿದ್ದೀವಿ. ಸೊ ಅಂತ ಹೇಳ್ತಾ, ಸೊ ಈ ಒಂದು ದಿವಸ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಹಾಗೂ ವಕೀಲ ದಿನಾಚರಣೆ ಅಂಗವಾಗಿ ಸೊ ನನಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ, ಅಂದರೆ ಒಂದು ಆರೋಗ್ಯ ತಪಾಸಣೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಸೊ ತಮ್ಮೆಲ್ಲರಿಗೂ ಸೊ ನಮಸ್ಕರಿಸ್ತಾ ಈ ಒಂದು ಭಾಷಣ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ವಕೀಲರ ವೇದಿಕೆಯಿಂದ ಬಹಳ ಅರ್ಥವತ್ತಾದಂಥ ಎರಡು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಅದರ ಜೊತೆಗೆ ವೈದ್ಯಕೀಯ ತಪಾಸಣೆಯನ್ನು ಕೂಡ ಸಂಯೋಜಿಸ್ತಾ ವೈವಿಧ್ಯಮಯವಾದಂಥ ಕಾರ್ಯಕ್ರಮಗಳನ್ನು ಇಲ್ಲಿ ನಡೆಸಿರ್ತಕ್ಕಂಥದ್ದು ನಿಜಕ್ಕೂ ಅನುಕರಣೀಯ ಮತ್ತು ಅಭಿನಂದನಾರ್ಹ. ಆ ಕಾರ್ಯಕ್ರಮಗಳನ್ನು ಆಗು ಮಾಡಿದಂಥ ವಕೀಲರ ಸಂಘಕ್ಕೆ ನನ್ನ ವೈಯಕ್ತಿಕವಾದಂಥ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಕೂಡ ಹೇಳ ಬಯಸ್ತೇನೆ. ಕನ್ನಡ ರಾಜ್ಯೋತ್ಸವ ಸಾಮಾನ್ಯವಾಗಿ ನವೆಂಬರ್ನಲ್ಲಿ ನಡೆಯುತ್ತೆ. ಈ ವಕೀಲರ ದಿನಾಚರಣೆಯನ್ನು ನನಗೆ ಗೊತ್ತಿದ್ದಂಗೆ ಡಿಸೆಂಬರ್ ಮೂರನೇ ತಾರೀಕು ಹೋಯ್ತು ಅನ್ಸುತ್ತೆ. ಇದೇನೆಲ್ಲ ಔಟ್ ಆಫ್ ಡೇಟ್ ಆಗಿ ಎಲ್ಲ ಎಕ್ಸ್ಪೈರಿ ಆದ್ಮೇಲೆ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ನಾನು ಪ್ರಸ್ತಾಪ ಮಾಡ್ತೀನಿ ಅಂತೇಳಿ ಯಾರು ವಕೀಲರು ಆತಂಕಕ್ಕೆ ಕೊಡೋದಾಗಬೇಕಾಗ್ತದೆ. ಯಾವುದೂ ಕೂಡ ನಿಂತ ನೀರಲ್ಲ, ನಿಶ್ಚಲವಾದಂತಲ್ಲ, ಅತ್ಯಂತ ಚಲನಶೀಲವಾಗಿರ್ತಕ್ಕಂಥ ಜೀವಪರವಾಗಿರ್ತಕ್ಕಂಥ ನೆಲೆಗಟ್ಟಿನಲ್ಲಿ ಸದಾ ನಾವು ಕಾರ್ಯತತ್ಪರರಾಗಿದ್ದೀವಿ ಅನ್ನುವಂಥದ್ದನ್ನು ಮುಂದುವರಿಕೆಯ ಒಂದು ನಿತ್ಯ ಕಾರ್ಯಕ್ರಮಗಳ ರೂಪದಲ್ಲಿ ಇದನ್ನು ಯಾವ ದಿನವೇ ಆಗಿದ್ರು ಆಯೋಜಿಸಿದ್ರು ಅದು ನಿಜಕ್ಕೂ ಕೂಡ ಅರ್ಥವತ್ತಾದಂಥ ಕಾರ್ಯಕ್ರಮ ಆಗಿರುತ್ತೆ ಅಂತೇಳಿ ನನ್ನ ಅಭಿಪ್ರಾಯ. ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ ಅಂತೇಳಿದ್ರೆ ಅದಕ್ಕೊಂದು ಸಂಭ್ರಮ ಇರ್ತದೆ. ನನಗೆ ಇಲ್ಲಿ ಭಾಳ ಆ ಸಂಭ್ರಮ ಎದ್ದು ಕಾಣ್ತಾ ಇದೆ. ವಕೀಲರುಗಳಲ್ಲಿ ಇಷ್ಟೆಲ್ಲ ಕಲಾವಿದರಿದ್ದಾರೆ, ಇಷ್ಟೆಲ್ಲ ಆಸಕ್ತಿದಾಯಕವಾಗಿರ್ತಕ್ಕಂಥ ಸಾಂಸ್ಕೃತಿಕವಾಗಿರ್ತಕ್ಕಂಥ ವೈವಿಧ್ಯಮಯತೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ವಾತಾವರಣ ನಿಜಕ್ಕೂ ದೈನಂದಿನ ಆ ಬಿಗುಮಾನದ ಏನು ನಿಮ್ಮ ಶಿಷ್ಟಾಚಾರಗಳಿರ್ತವೆ ಅಥವಾ ಕ ಈ ಕಕ್ಷಿದಾರರ ಜೊತೆಗೆ ನಿಮ್ಮ ಸಂಪರ್ಕ, ವ್ಯವಹಾರ ಮತ್ತು ಇತರೆ ಒಂದು ದೈನಂದಿನ ಚಟುವಟಿಕೆ ಅದಕ್ಕಿಂತಲೂ ಭಿನ್ನವಾಗಿರೋದ್ರಿಂದ ಬಹುಶಃ ಇವತ್ತು ವಕೀಲರೆಲ್ಲರೂ ಸಂತೋಷವಾಗಿರೋದನ್ನು ಕಂಡು ನಾನು ಕೂಡ ಬಹಳ ದೀರ್ಘಕಾಲ ಇದನ್ನು ಕುಳಿತು ಅನುಭವಿಸ್ತಾ ಇದ್ದೇನೆ. ಬಹುಶಃ ಇದಕ್ಕೆ ಆಗ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ತ್ರಿಮೂರ್ತಿಗಳ ರೀತಿಯಲ್ಲಿರ್ತಕ್ಕಂಥ ನ್ಯಾಯಾಧೀಶರುಗಳು ಕೂಡ ಕಾರಣ ಅಂತೇಳಿ ಅವರನ್ನು ನಾನು ಅಭಿನಂದಿಸ್ತೇನೆ.
ತಾವು ಮೊದಲು ಪ್ರಾಕ್ಟೀಸ್ ಬಂದಾಗ ಆ ಡೈಲಿ ಫೈಲ್ ಸೀನಿಯರ್ ಆಫೀಸಲ್ಲಿ ಏನಿರ್ತೀರೋ ಒಂದು ಫೈಲ್ ತಗೊಂಡು ತಾವು ದಯಮಾಡಿ ಓದಬೇಕು. ಏನೀಗ ಓ ಎಸ್ ಕೇಸ್ ಆದ್ರೆ ಏನಿದೆ, ನಾವು ಪ್ಲೈಂಟಿಫ್ ಡಿಪೆಂಡೆಂಟ, ಏನಿದೆ ಸ್ಟೇಜು, ಏನಕ್ಕಿದೆ ಇಶ್ಯೂಸ್, ಅಷ್ಟಿದ್ರೆ ಸಾಕು. ಅಷ್ಟಿದ್ರೆ ನೀವು ತಾವು ಯಶಸ್ವಿ ಆಗ್ತೀರಿ. ಏನೂ ಇಲ್ದೇನೆ ಬಂದು ಕೇಳಿದಾಗ ಸಾಹೇಬ್ರು ಒಂದು ಹೇಳ್ತಾರೆ, ನನಗಂತೂ ಬೇಜಾರಾಯ್ತು. ಸಾಹೇಬ್ರನ್ನೇ ಸ್ಟೇಜ್ ಕೇಳೋ ಮಟ್ಟಕ್ಕೆ ಹೋಗಿದೀವಿ ಅಂದ್ರೆ ನಾವು ಎಲ್ಲಿದ್ದೀವಿ? ದಯಮಾಡಿ ವಕೀಲರಲ್ಲಿ ಕಿವಿ ಮಾತು, ಮತ್ತೆ ಜೂನಿಯರ್ ವಕೀಲರಲ್ಲಿ ನೀವು ದಯಮಾಡಿ ಕಷ್ಟಪಡಿ. ಯಾಕಂದ್ರೆ ನನ್ನ ಒಂದು ವೈಯಕ್ತಿಕ ಇಲ್ಲಿ ಹೇಳ್ಬಾರ್ದು ಗೊತ್ತಿಲ್ಲ ನನಗೆ. ನನಗೆ ನನಗೆ ನಾನು ಮದುವೆ ಆಗ್ಬೇಕಾದ್ರೆ ನೈಂಟಿ ನೈನಲ್ಲಿ ಎಷ್ಟೊಂದು ಇದ್ರಲ್ಲಿ ಇದು ಮಾಡ ಈ ಲಾಯರ್ಗೆ ಏನ್ರಿ ಅವ್ರ ಚಿತ್ರಾನ್ನಕ್ಕೆ ಪರದಾಡ್ತಾರೆ, ಅವ್ರಿಗೇನ್ ಗೇಮ್ ಕೊಡೋದು ಅನ್ನೋ ಮಾತು ಕೇಳಿದ್ರು. ಅದನ್ನ ನಾವು ಚಾಲೆಂಜ್ ತಗೊಂಡ್ವಿ. ಆ ಹೇಳ್ದವ್ರನ್ನೇ ಕರ್ಕೊಂಡೋಗಿ ನಾನು ಬಿರಿಯಾನಿ ವಿತ್ ಕಬಾಬ್ ಕೊಡ್ಸಿದ್ದೆ ನಾನು. ನಮ್ಗೆ ಯಾರು ಈ ಮಾತು ಹೇಳಿದ್ರಲ್ಲ ಅವ್ರು ಕೊಡ್ಸಿದೀವಿ. ಅಂದ್ರೆ ಅಷ್ಟು ನಾವು ಶ್ರಮ ಪಡ್ಬೇಕು. ಕೆಲವರೆಲ್ಲ ಏನು ಲಾಯರ್ ಅಂದ್ರೆ ನಾವೇನು ಏನು ಮಾಡಕ್ಕಾಗಲ್ಲ ಅನ್ನೋದು ಕೆಲವ್ರ ಭಾವನೆ. ಈಗ ನಾವು ನೋಡ್ದಂಗೆ ಒಂದು ನೂರು ಜನ ಬಂದ್ರೆ ಪ್ರೊಫೆಷನಲ್ ಉಳ್ಕೋದು ಬರೀ ಹತ್ತು ಜನ ಅಷ್ಟೇ ಅನ್ಸುತ್ತೆ. ಬೇರೆ ಎಲ್ಲ ಫಸ್ಟ್ ಬಂದ ತಕ್ಷಣ ದುಡ್ಡು ಮಾಡ್ಬೇಕು, ದುಡ್ಡು ಮಾಡ್ಬೇಕು ಅನ್ನೋ ಪರಿಸ್ಥಿತಿ ಹೋಗ್ತದೆ. ದಯಮಾಡಿ ದುಡ್ಡನ್ನ ವ್ಯಾಮೋಹ ಬಿಡಿ, ಕೆಲಸ ಮಾಡಿ. ದುಡ್ಡೇ ನಿಮ್ಮನ್ನ ಮುಂದಿನ ದಿನಗಳಲ್ಲಿ ದುಡ್ಡೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ, ಆ ಪರಿಸ್ಥಿತಿ ಬರುತ್ತೆ. ದಯಮಾಡಿ ತಾವೆಲ್ಲ ಕಿರಿಯ ವಕೀಲರು ಏನಿದ್ರಿ ನಮ್ಮ ಕಾನ್ಸಂಟ್ರೇಷನ್ ಮಾಡಿ. ನಮ್ಗೆಲ್ಲ ಸೀನಿಯರ್ ನಾವೇನಾದ್ರು ಹೊರಗಡೆ ಹೋದ್ರೆ ಬೈತಾ ಇದ್ರು, ರೇ ಏನ್ ಮಾಡ್ತಾ ಇದ್ ಹಿಂಗೇನೆ ಹೋಗ್ ಕೂತ್ಕೊಂಡು ಹೋಗು ಮಾಡು, ಯಾರಾದ್ರೂ ಕ್ರಾಸ್ ಮಾಡ್ತಾ ಇದ್ರೆ ಪಾಯಿಂಟ್ಸ್ ಬರ್ಕೋ, ನಾನು ಅವತ್ತು ಇಲ್ಲಾಂದ್ರೆ ನಿನಗೆ ನೆಕ್ಸ್ಟ್ ಡೇಟ್ ಅಲ್ಲಿ ಕ್ರಾಸ್ ಮಾಡಕ್ ಅನುಕೂಲ ಆಗ್ತಿತ್ತು ಅಂತ ಹೇಳ್ತಾ ಇದ್ರು. ಮತ್ತೆ ನಾವು ಕೋರ್ಟಲ್ಲಿ ನಮ್ಮ ಪ್ರಾಕ್ಟೀಸ್ ಹೆಂಗಿತ್ತಂದ್ರೆ, ಯಾರಾದ್ರೂ ಆರ್ಗ್ಯುಮೆಂಟ್ ಮಾಡ್ತಾ ಇದ್ರೆ ಆ ಸೈಟೇಷನ್ ಹೇಳ್ತಾರೆ, ನಾವು ಬರ್ಕೊಬಂದು ಇವತ್ತು ನನ್ನಲ್ಲಿ ಇಷ್ಟಿದಾವೆ ಆ ಸೈಟೇಷನ್ಸ್ ಎಲ್ಲಾನು ಹುಡುಕಿ ನಾವೆಲ್ಲ ಎಲ್ಲ ಬರ್ದಿಟ್ಟಿದೀವಿ. ನಾವು ಇವತ್ತು ನಾವು ಕಷ್ಟ ಪಡೋದ್ರೆ ನಾವೇನು ಮಾಡೋಕ್ಕಾಗಲ್ಲ. ದಯವಿಟ್ಟು ವಕೀಲರೇ, ಈಗ ಏನು ಯುವ ವಕೀಲರು ಏನಿದಿರಲ್ಲ, ದಯಮಾಡಿ ಕಾನ್ಸಂಟ್ರೇಷನ್ ಮಾಡಿ. ಯಾಕಂದ್ರೆ ಇದು ನಮ್ಮ ವಕೀಲರ ಜೀವನ ಇದು ನೋಬಲ್ ಪ್ರೊಫೆಷನ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಮಗೆ ಸಮಾಜದಲ್ಲಿ ನಮಗೆ ಸಿಗುವಂತ ಬೆಲೆ ಯಾರಿಗೂ ಸಿಗಲ್ಲ. ಅದು ಯಾವಾಗ ನಮ್ಮ ಪರಿಶ್ರಮದಿಂದ ಮಾತ್ರ ಅದನ್ನ ಸಾಬೀತು ಮಾಡೋಕ್ಕಾಗುತ್ತೆ.
ಆದ್ರಿಂದ ತಾವು ಏನಾದ್ರೂ ಗೊತ್ತಾಗ್ಲಿಲ್ಲ ಅಂದ್ರೆ ಸಂಕೋಚ ಪಡಬಾರ್ದು. ದಯಮಾಡಿ ಇಲ್ಲ ಯಾರಾದ್ರೂ ಸೀನಿಯರ್ಸ್ ಇರ್ತಾರೆ, ಅವ್ರು ಕೇಳಬೇಕು. ಗೊತ್ತಿಲ್ಲದೇನೆ ರಾಂಗ್ ಸಬ್ಮಿಷನ್ಗಳು ಅವೆಲ್ಲ ಮಾಡಕ್ ಹೋಗ್ಬೇಡಿ. ಯಾವಾಗ ಅಂತಂದ್ರೆ ದಯಮಾಡಿ ನಾವೆಲ್ಲ ಕಷ್ಟಪಟ್ಟು ಒಂದು ಐದು ವರ್ಷ ಐದು ವರ್ಷ ತಾವು ಕಷ್ಟಪಟ್ಟು ಕೊಟ್ಟು ಓದಿದ್ರೆ ಮುಂದಿನ ಜೀವನದಲ್ಲಿ ಸುಖವಾಗಿ ಇರ್ತೀರಿ. ನೋಡಿ, ನಾವೆಲ್ಲ ಮತ್ತೆ ಈಗ ಇಷ್ಟೊತ್ತು ಎಲ್ಲ ಭಾಷಣಗಳೆಲ್ಲ ಕೇಳಿದ್ವಿ.